ಕಂಗ್ರ್ಯಾಚುಲೇಷನ್ಸ್ ಯಾಕೆಂದ್ರೆ ಐವತ್ತು ದಿನ ಅನ್ನೋ ಒಂದು ನಂಬರ್ ತೇಟ್ರಲ್ಲಿ ಎಲ್ಲರೂ ಹೇಳ್ತಾರೆ ಅಂದರೆ ಎಷ್ಟು ಜನ ನೋಡಿದ್ರು ಐವತ್ತು ದಿನ ಜಸ್ಟ್ ನಂಬರ್ ಅಷ್ಟೇನೋ ಅಂತ ಬಟ್ ಅದಕ್ಕೂ ಮೀರಿ ಒಂದು ಸಿನಿಮಾನ ಆ ಟೀಮ್ ಆ ನಿರ್ಮಾಪಕರಾಗಲಿ ಆ ನಿರ್ದೇಶಕರಾಗಲಿ ನಿರ್ದೇಶಕರ ತಂಡ ಆಗಲಿ ಆ ಬ್ಲಿಂಕ್ ತಗೊಂಡೋಗಿದ್ದ ರೀತಿ ನಾ ಹೊಂದಿಸಿ ಬರೀರಿ ಮಾಡೋ ಟೈಮಲ್ಲಿ ಅಂದರೆ ಅಷ್ಟಿತ್ತು ಅಷ್ಟು ಓಡಾಡಿದ್ರು ತೇಟ್ರಲ್ಲಿ ಸಿನಿಮಾ ನಿಲ್ಲಿಸ್ಕೊಂಡ್ರು ಆ ಜರ್ನಿನೇ ಒಂದು ರೋಚಕ ಅಂದರೆ ಲಾಸ್ಟ್ ಇಯರ್ ನಮ್ಮ ಸಿನಿಮಾ ರಿಲೀಸ್ ಆದಾಗ ಆದಮೇಲೆ ನಾನು ಏನು ಕೆಲವನ್ನ ನೋಡಿದ್ದೆ ಮತ್ತು ಥಿಯೇಟ್ರಿಕಲ್ಲಿ ಹೇಗೆ ಸಿನಿಮಾ ವರ್ಕ್ ಆಗ್ತಾ ಇದೆ ಹೇಗೆ ಒಂದು ಸಿನಿಮಾನ ಜನರಿಗೆ ತಲುಪಿಸ್ಬೇಕು ಒಂದು ನಿರ್ಮಾಣ ಸಂಸ್ಥೆ ಆಗಲಿ ನಿರ್ದೇಶ ಯಾರೇ ಆಗಿರ್ಬೋದು ಇಡೀ ತಂಡ ಹೇಗೆ ತಲುಪಿಸ್ಬೇಕು ಅನ್ನೋದನ್ನು ಅಂದ್ಕೊಂಡಿದ್ದಂಥ ಟೈಮಲ್ಲಿ ಬ್ಲಿಂಗ್ ತಂಡ ರವಿಚಂದ್ರ ಅವ್ರ ಪರಿಚಯ ಆಗಿದ್ದು ನಮ್ಮದೆಲ್ಲ ಮುಗಿದ್ಮೇಲೆ ಓ ಟಿ ಟಿ ಆದಮೇಲೆ ರವಿಯವರಾಗ ಅವರು ಸಿನಿಮಾ ತೋರಿಸಿದ್ರು ಅಂದರೆ ಲೆಂತ್ ಆ ಸಿನಿಮಾ ಟೂ ಅವರ್ ಫಾರ್ಟಿ ಮಿನಿಟ್ಸ್ ಇತ್ತು ಹಾಗೆ ಲೆಂತ್ ಬಗ್ಗೆ ಒಂದಿಷ್ಟು ಮಾತಾಡ್ದೋ ಇದು ಮಾಡ್ದೋ ಬಟ್ ಅನ್ಸಿದ್ದು ಏನಂತಂದರೆ ನಾನು ಪರ್ಸ್ನಲಿ ನನಗೆ ಡ್ರಾಮಾ ಸಬ್ಜೆಕ್ಟ್ ಆ ಥರ ಇಷ್ಟಪಡುವಂಥ ವ್ಯಕ್ತಿ ಅದು ನೋಡಿದಾಗಲೂ ಅನಿಸಿದ್ದು ಇದು ಬೇರೆನೇ ಏನೂ ಇದೆ ಕಂಟೆಂಟು ಇದು ಬೇರೆನೇ ಆಗುತ್ತೆ ಅದೊಂದು ವೈಬ್ ಇತ್ತು ಮತ್ತು ಅಲ್ಲೊಂದು ಹಾನೆಸ್ಟ್ ಇತ್ತು ಅಂದರೆ ರವಿ ಓಡಾಡ್ತಿದ್ದ ರೀತಿ ಇತ್ತಲ್ಲ ಅದು ನನಗೆ ನಾನು ಮೂರು ವರ್ಷ ಜರ್ನಿಲಿ ಓಡಾಡಿದ್ದು ಕಾಣಿಸ್ತಿತ್ತು ನನಗೆ ಅಂದರೆ ಹಾನೆಸ್ಟ್ಲಿ ಒಂದು ಸಿನಿಮಾ ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ ಅಷ್ಟಿನ ಪ್ರೊಫೆಸರ್ ಆಗಿದ್ದಾಗ ಕೆಲಸ ಬಿಟ್ಟು ಬಂದ್ಬಿಟ್ಟು ಹೊಂದಿಸಿ ಬರೆಯಿರಿ ಅಂತ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಆ ಒಂದು ಜರ್ನೀಲಿ ಹೇಗೆ ನಿರ್ದೇಶನ ನಿರ್ಮಾಣ ಅದೆಲ್ಲ ಮಾಡೋದು ರವಿ ಒಂದು ನಿರ್ದೇಶನ ನಿರ್ದೇಶಕರ ಕೈ ಬಿಟ್ಟು ಎಲ್ಲ ಹಂತದಲ್ಲೂ ಕೆಲಸ ಮಾಡ್ತಾಯಿದ್ರು ಅದು ಹಾನೆಸ್ಟಾಗಿ ಕಾಣ್ತಾ ಇದ್ದಾಗ ಇಲ್ಲ ಈ ವ್ಯಕ್ತಿ ಇಷ್ಟು ಮಾಡ್ತಾ ಇರ್ಬೇಕಾದ್ರೆ ಈ ಸಿನಿಮಾ ಬೇರೆ ಆಗಬೇಕು ಅಂದರೆ ತುಂಬ ಹಾನೆಸ್ಟಾಗಿ ಕೆಲವೊಂದು ವಿಚಾರಗಳು ಹೇಳೋದಾದರೆ ಇಲ್ಲೇನೋ ನಾವು ನಮ್ಮಿಂದ ಆಯಿತು ಅದಲ್ಲ ಅಂದರೆ ಆ ಸಿನಿಮಾ ಏನು ತಲುಪಬೇಕಿತ್ತು ತಗೊಂಡಿದೆ ಮತ್ತು ಆ ಸಿನಿಮಾದ ಶಕ್ತಿ ಮತ್ತು ಸಿನಿಮಾದ ಬರವಣಿಗೆ ಮತ್ತು ಇಡೀ ಸಿನಿಮಾ ತಂಡದ ಒಂದು ಹಾನೆಸ್ಟಿ ಅದರಿಂದನೇ ಆ ಸಿನಿಮಾ ಇವತ್ತು ರೀಚ್ ಆಗಿರೋದು ಅದಾದಮೇಲೆ ರವಿ ಭೇಟಿ ಆದಮೇಲೆ ನೆಕ್ಸ್ಟ್ ಓಕೆ ಅದಾಯಿತು ಯಾವಾಗ ರಿಲೀಸು ಈ ಥರದ್ದೆಲ್ಲ ಅಂದರೆ ಪ್ರತಿದಿನ ಮೀಟ್ ಆಗ್ತಾಯಿದ್ವು ಏನು ಮಾಡಬೇಕು ಯಾವಾಗ ರಿಲೀಸ್ ಆಗಬೇಕು ಏನು ಅನ್ನೋದ್ರ ಬಗ್ಗೆ ಆದರೆ ರವಿಯವ್ರಿಗೆ ಹೇಳ್ತಿದ್ದೇನು ಅಂತಂದ್ರೆ ಓಕೆ ಇಲ್ಲ ಎಲ್ಲ ದೊಡ್ಡ ದೊಡ್ಡ ಅಂದ್ರೆ ಅಂದರೆ ಪ್ರೆಸೆಂಟರ್ಸ್ಗಳನ್ನ ಹುಡುಕೋದು ಒಂದು ಹಂತ ಸ್ಟಾರ್ಟ್ ಆಯಿತು ಓಕೆ ಪ್ರೆಸೆಂಟರ್ಸ್ಗಳ್ಗಿದ್ರೆ ಹೆಲ್ಪ್ ಆಗುತ್ತೆ ಯಾಕೆಂದರೆ ನಾವು ಹೊಂದಿಸ್ಬಿರೇನು ಮಾಡಿದ್ರೆ ನಮ್ಮ ಪ್ರೆಸೆಂಟರ್ ಯಾರು ಇರಲಿಲ್ಲ ಓಕೆ ಪ್ರೆಸೆಂಟ್ ಡಿಸ್ಟ್ರಿಬ್ಯೂಷನ್ ಕೆಆರ್ ಜಿ ಮಾಡಿದ್ರು ಬಟ್ ಪ್ರೆಸೆಂಟರ್ ಅಂತ ಇರಲಿಲ್ಲ ಬಟ್ ಅದು ಆ ಪಾಯಿಂಟಲ್ಲಿ ನನಗೆ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಿತ್ತು ಬಟ್ ಇದ್ದರೂ ಒಂದೊಂದು ಸರಿ ಆಗುತ್ತೆ ಓಕೆ ಒಂದ್ಸರಿ ಎಲ್ಲಾರನೂ ಹೋಗಿ ಬರಲಿ ಅನ್ನೋದಿತ್ತು ರವಿ ಎಲ್ಲಾರತೂ ಹೋದರು ಅದು ಆ ಟೈಮ್ ಲೈನು ಮತ್ತು ಆ ಕಡೆಯಿಂದಲೂ ಕರೆಕ್ಟಾಗಿ ಕೂಡಿ ಬರಲಿಲ್ಲ ಹಾಗಾದಾಗ ಇದ್ದಿದ್ದು ಓಕೆ ಕಂಟೆಂಟ್ ಇಟ್ಕೊಂಡೆ ಹೋಗೋಣ ಅನ್ನೋದು ರವಿದು ಒಂದೇನಂತಂದ್ರೆ ಇಲ್ಲ ಸರ್ ಹೋಗೋಣ ಅನ್ನೋದು ಯಾರೂ ಆಗ್ತಾ ಇಲ್ವಾ ಹೋಗೋಣ ಅಂತ ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ ಓಕೆ ಈ ಸಿನಿಮಾ ಬಂದಾಗ ಎಷ್ಟು ವಾರಕ್ಕೆ ಎಷ್ಟು ಸಿನಿಮಾಗಳು ಅಂತ ರಿಲೀಸ್ ಆಗೋ ಟೈಮಲ್ಲಿ ಒಂದು ಸಿನಿಮಾ ಹೇಗೆ ನಿಲ್ಲುತ್ತೆ ಅದು ನಿಲ್ಲಿಸೋಕೆ ಏನೇನು ಬೇಕು ಒಂದು ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ಬ್ಯಾಕ್ ಗ್ರೌಂಡ್ ಬೇಕಾ ಅಥವಾ ಏನು ಅನ್ನೋದು ಬೇಕಾದ್ರೆ ಬೇಕಾದ್ರೆ ಬಡ್ಜೆಟ್ ಓಕೆ ಈಗ ಸಿನಿಮಾ ಮಾಡಿದ್ಮೇಲೆ ಯಾಕೆಂದರೆ ಮೂರು ವರ್ಷ ಟ್ರಾವೆಲ್ ಆಗಿ ಸಿನ್ಮಾ ಮಾಡೋದು ಒಂದು ಜರ್ನಿ ಆದಮೇಲೆ ಸಿನ್ಮಾ ತಲ್ಪ್ಸೋಕ್ಕೂ ಕೂಡ ಅಷ್ಟೇ ಟ್ರಾವೆಲ್ ಆಗಬೇಕು ಇಡೀ ತಂಡ ಸಿನಿಮಾ ಮಾಡಿ ಸುಮ್ಮನಾಗಿ ಬಿಡಬಾರ್ದು ಓಕೆ ನಾವು ಸಿನಿಮಾ ಮಾಡಿದವ್ ತೇಟ್ರಿಗೆ ಬಂತು ಒಂದು ಟೂ ಡೇಸ್ ಅಥವಾ ಒಂದು ತ್ರೀ ಡೇಸಲ್ಲಿ ಒಂದು ರಿವ್ಯೂ ಬಂತು ಅಂದಾಗ ಕೈ ಚಲ್ಲಿ ಕೂತ್ಕೋಬಾರ್ದು ಆ ಸಿನಿಮಾ ಚೆನ್ನಾಗಿದ್ದಾಗ ನಿಲ್ಲಿಸ್ಕೊಳ್ಳೋಕೆ ಓಡಾಡಬೇಕು ಅಷ್ಟೂ ಇವ್ರು ಮಾಡಿದರೆ ಆ ಟೈಮಲ್ಲಿ ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ ಓಕೆ ಈಗ ಬಡ್ಜೆಟ್ ಇಲ್ಲ ಡಿಸ್ಟ್ರಿಬ್ಯೂಷನ್ ಏನು ಮಾಡಬೇಕು ಅಂತ ಯೋಚನೆ ಬಂದಾಗ ರವಿ ಹೇಳಿದ್ದಿಲ್ಲ ಸರ್ ಜನನಿ ಪಿಚ್ಚರ್ಸಿಂದನೇ ಮಾಡ್ತೀನಿ ಓಕೆ ರವಿ ಆಗಲಿ ಓಕೆ ಏನು ಮಾಡೋದು ಅಂತ ಹೇಳ್ತಾ ಇರ್ಬೇಕಾದ್ರೆ ಓಕೆ ಡಿಸ್ಟ್ರಿಬ್ಯೂಷನ್ ಥಿಯೇಟ್ರ್ಗಳ್ ಹೆಂಗೆ ಕೇಳೋದು ಯಾಕೆಂದರೆ ಡಿಸ್ಟ್ರಿಬ್ಯೂಷನ್ ಅನ್ನೋದೊಂದು ಇದಿಲ್ಲ ಹೆಂಗೆ ಕೇಳೋದು ಓಕೆ ಬೇರೆಯವ್ರು ಬಂದರೂ ಈಗ ನಮ್ಮ ಎಷ್ಟು ಒಂದು ಮೂವತ್ತು ನಲ್ವತ್ತು ಸ್ಕ್ರೀನ್ ಸಿಗುತ್ತಾ ಎಸ್ ಸಿಗುತ್ತೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಕುನಾಲ್ ನನಗೆ ಹೊಂದಿಸಿ ಬರದೇ ಟೈಮಲ್ಲೂ ಪರಿಚಯ ಇದ್ದರು ಕುನಾಲ್ ಚಂದನ್ ಫಿಲಮ್ಸ್ಗೆ ಓಕೆ ಒಂದು ಕೆಲಸ ಮಾಡೋಣ ರವಿ ಇದು ಮಲ್ಟಿಪ್ಲೆಕ್ಸ್ಗೆಲ್ಲ ಹೋಗಿ ಡೈರೆಕ್ಟಾಗಿ ಮಾತಾಡ್ಕೊಳ್ಳೋಣ ಮತ್ತು ಸಿಂಗಲ್ ಸ್ಕ್ರೀನ್ಸ್ಗಳಿಗೆ ಜನ ಇವರು ಇದು ಮಾಡ್ತಾರೆ ಅಂದ್ಬಿಟ್ಟು ಒಂದು ಸರಿ ಅವ್ರಿಗೆ ಮೀಟ್ ಮಾಡಿಸ್ದೆ ಅದಾದಮೇಲೆ ಇಲ್ಲ ಓಕೆ ಫಸ್ಟ್ ವೀಕ್ ಏನು ಸಿಗುತ್ತೋ ಏನು ಅಂತ ಅಂದರೆ ಮಲ್ಟಿಪ್ಲೆಕ್ಸ್ ಇವ್ರನ್ನ ಕಾರ್ತಿಕ್ ಅವ್ರನ್ನ ಇವ್ರನ್ನೆಲ್ಲ ಡೈರೆಕ್ಟಾಗಿ ಭೇಟಿ ಆದಾಗ ಇಲ್ಲ ಸರ್ ಇಷ್ಟೇ ಕೊಡೋಕ್ಕಾಗೋದು ಸ್ಕ್ರೀನ್ಸು ಅಂತೆಲ್ಲ ಮಾತು ಬಂತು ಓಕೆ ಸರ್ ಏನು ಸಿಗುತ್ತೋ ಅದು ಸಿಗಲಿ ಫಸ್ಟು ಸಿಕ್ಕಿದ್ದೆ ಟೋಟಲ್ ಹದಿನಾಲ್ಕು ಕರ್ನಾಟಕದಲ್ಲಿ ಎಂಟು ಬ್ಯಾಂಗ್ಳೂರಲ್ಲಿತ್ತು ಇತ್ತು ಸೊ ಆ ಶೋಸ್ ಹೇಗೆ ಮಲ್ಟಿಪ್ಲೈ ಆಗಬೇಕು ಅನ್ನೋದಕ್ಕೆ ಆಗ ನಿಲ್ತಲ್ಲ ಟೀಮು ಅದು ಮೋಸ್ಟ್ ಇಂಪಾರ್ಟೆಂಟು ಅಂಥ ಟೈಮಲ್ಲಿ ಪ್ರತಿ ತೇಟ್ರ್ ವಿಸಿಟ್ಗೆ ಇಡೀ ತಂಡ ಆ್ಯಕ್ಟ್ರಸ್ಗಳಾಗಿರ್ಬೋದು ದೀಕ್ಷಿತ್ ಅವರು ಚೈತ್ರ ಅವರು ಆ ತಂಡ ಎಲ್ಲ ಹೋಗ್ತಿದ್ದ ರೀತಿ ನನಗೆ ನಾವು ಹೋಗ್ತಿದ್ದಾಗ ಅದೇ ಅಂದರೆ ಅದು ಆಗುತ್ತೆ ನೋಡೋಕ್ಕೆ ಅಂದರೆ ಪ್ರತಿಯೊಬ್ಬರು ತೇಟ್ರಿಗೆ ಹೋಗಿ ವಿಸಿಟ್ ಮಾಡಿ ಜನರು ಇಂಟ್ರಾಕ್ಷನ್ ತಗೊಂಡು ಯಾಕೆಂದರೆ ಅಡ್ಡ ಎಂಡ್ ಏನೇ ಆದರೂ ಜನರ ಅನಿಸಿಕೆ ಇಂಪಾರ್ಟೆಂಟ್ ಆಗುತ್ತೆ ಜನರಿಗೆ ತಲುಪಿಸೋದು ಇಂಪಾರ್ಟೆಂಟ್ ಆಗುತ್ತೆ ಅದು ನಮ್ಮ ಕರ್ತವ್ಯ ಕೂಡ ಹೌದು ಮೊದಲನೇ ಸಿನಿಮಾದಲ್ಲಿ ಏನೋ ನಾವು ಮಾಡ್ದೋ ಬಂದು ನೋಡ್ಬಿಡಿ ಅಂದರೆ ಯಾರೂ ಬರೋಲ್ಲ ಸೊ ತಲುಪ್ಸೋಕೆ ಏನು ಬೇಕೋ ಅದೆಲ್ಲ ರೀತಿಯೂ ಮಾಡಬೇಕು ಅದನ್ನು ಬ್ಲಿಂಕ್ ತಂಡ ಮೊದಲನೇ ವಾರದಲ್ಲಿ ರಿಲೀಸ್ ಆದ ಶುಕ್ರವಾರ ಶನಿವಾರ ತೊಗೊಳ್ತಲ್ಲ ಅದು ತೊಗೊಂಡ್ಮೇಲೆ ನೆಕ್ಸ್ಟು ಮಂಡೆಯಿಂದ ಶೋಸ್ ಇನ್ಕ್ರೀಸ್ ಆಯಿತು ಶೋಸ್ ಇನ್ಕ್ರೀಸ್ ಆದಮೇಲೆ ಫಸ್ಟ್ ವೀಕಿಗೆ ಇಮಿಡಿಯೇಟ್ ಇವ್ರಿಗೆ ಕಾಲ್ ಬರೋಕ್ಕಾಯಿತು ಸಿಂಗಲ್ ಸ್ಕ್ರೀನ್ಸ್ಗಳದು ಸಿಂಗಲ್ ಸ್ಕ್ರೀನ್ಸ್ಗಳು ಕಾಲ್ ಬರೋ ಇದಾದ ತಕ್ಷಣ ನೆಕ್ಸ್ಟು ತುಂಬ ಎನ್ಕ್ವೈರೀಸ್ ಬಂತು ಸೊ ಆಗ ನೀವು ಹೇಳ್ದಂಗೆ ಎಲ್ಲರಿಗೂ ಗೊತ್ತಿರೋದು ಏಯ್ಟಿ ಸ್ಕ್ರೀನ್ ಗಂಟೆ ಹೋಯಿತು ಸೊ ಇದು ಬ್ಲಿಂಕ್ ನಡೆದು ಬಂದ ಹಾದಿಲಿ ನಾನು ಜೊತೇಲಿ ಇದ್ದೆ ಅನ್ನೋದಕ್ಕಿಂತ ಒಂದು ಒಳ್ಳೆಯ ಸಿನಿಮಾಗೆ ಅಂದರೆ ಯಾವತ್ತು ನನ್ನ ನನ್ನ ಬಿಲೀಫ್ ಏನು ಗೊತ್ತಾ ಒಂದು ಒಂದು ಕತೆ ಮಾಡಿದಾಗ ಅದು ಅಥವಾ ಒಬ್ಬ ಕತೆಗಾರಂದು ಕತೆ ನನ್ನ ಕತೆ ಅಂತ ಆಗಿರುತ್ತೆ ಸಿನಿಮಾ ಯಾವತ್ತು ನನ್ನ ಸಿನಿಮಾ ಆಗೋಲ್ಲ ಅದು ನಮ್ಮ ಸಿನಿಮಾ ಆಗಿರುತ್ತೆ ಸೊ ಅದು ಅದರ ಅದು ಸಿನಿಮಾ ಮಾಡೋ ತಂಡಕ್ಕೂ ಕೂಡ ಹೌದು ಸಿನಿಮಾ ಆದಮೇಲೆ ತಲುಪ್ಸೋಕೆ ಕೂಡ ನಾವು ಇದು ನಮ್ಮ ಜವಾಬ್ದಾರಿ ಅಂದರೆ ನಾವು ಇಡೀ ರಂಗದಲ್ಲಿ ಇದ್ದೀವಿ ಅಂದರೆ ನಾವು ಜೊತೆಲಿ ನಿಂತ್ಕೋಬೇಕು ಅನ್ನೋದಕ್ಕಿಂತ ಜೊತೆಯಾಗಿ ಸಾಕು ಅಷ್ಟೇ ಅದೇನು ಇದಿಲ್ಲದೇ ಒಂದು ಒಳ್ಳೆಯ ಚಿತ್ರ ಬಂದಾಗ ಎಲ್ಲರೂ ನಿಲ್ಲಬೇಕು ಈಗ ನಾವು ಲಾಸ್ಟ್ ಇಯರ್ ಬಂದಂಥ ಫಿಲ್ಮ್ ಮೇಕರ್ಸ್ಗಳು ಸೊ ಈಗ ಈಗ ನೆಕ್ಸ್ಟು ರವಿ ಒಂದು ಸಿನಿಮಾ ಮಾಡ್ಬೋದು ಈಗ ಅವ್ರ ಡೈರೆಕ್ಷನ್ ಟೀಮಲ್ಲಿ ಇರ್ಬೋದು ಯಾರು ಒಂದು ಸಿನಿಮಾ ಮಾಡ್ಬೋದು ಒಂದು ತಂಡವಾಗಿ ಒಂದು ಇಂಡಸ್ಟ್ರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಹಾಗಾಗಿ ಎಲ್ಲರೂ ಬೆಳೆಯೋಣ ಕನ್ನಡ ಸಿನಿಮಾನ ಇನ್ನೊಂದಿಷ್ಟು ಒಳ್ಳೆಯ ಚಿತ್ರಗಳನ್ನು ಕೊಟ್ಟು ಜನರ ನಂಬಿಕೆಯನ್ನು ಗಳಿಸಿ ಇನ್ನೊಂದಿಷ್ಟು ಸಿನಿಮಾಗಳನ್ನು ಮಾಡೋಣ ಅನ್ನೋ ಒಂದು ಇದರಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಇಂಥ ಒಳ್ಳೆಯ ಸಿನಿಮಾದ ಜರ್ನಿ ಜೊತೆ ನಾನು ಒಂದಿಷ್ಟು ಕಾಲ ಕಳೆದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಇಡೀ ತಂಡಕ್ಕೆ ಎಲ್ಲರಿಗೂ ಥ್ಯಾಂಕ್ ಯು